Sir, ಈಗ ಬಿಗ್ ಬಾಸ್ ಮನೇಲಿ ಈಗ ಜಗಳಗಳು ನನಗೆ ಈಗ ವೀಕ್ಷಕರಿಗಂತೂ ನಿಜವಾಗ್ಲೂ ಬೇಜಾರು ಬಂದ್ಬಿಟ್ಟಿದೆ.
ಹಾಂ ಮ್ಯಾಮ್,
ಅಷ್ಟು ಜಗಳಗಳು ನಿಮಗೆ ಸಿಲ್ಲಿ ಅನ್ನಿಸ್ತಾ ಇತ್ತೋ ಅಥವಾ ಅಲ್ಲಿ ಹೇಗಿರ್ತಿದ್ರಿ ಗೊತ್ತಿಲ್ಲ.
ಹಾಂ ಮ್ಯಾಮ್,
ನಮಗೆ T V remote channel channel change ಮಾಡೋವಂಥ ಆಪ್ಷನ್ ಇದೆ, ನಿಮ್ಗೆ ಹಾಗಿಲ್ಲ, ಅಲ್ಲೇ ಇರಬೇಕು. ಕೆಲವೊಮ್ಮೆ ಜಗಳದಲ್ಲಿ ಏನಾಗುತ್ತೆ ಅಂದರೆ ಮಾತಾಡಿದ್ರೂ ತಪ್ಪು, ಮಾತಾಡದೇ ಇದ್ರೂ ತಪ್ಪು. ಆ ಟೈಮ್ನಲ್ಲಿ ತುಂಬ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೋಬೇಕಾಗತ್ತೆ.
ಕರೆಕ್ಟ್
ಸೊ ಇದು ಎಷ್ಟು ಕಷ್ಟ.
ಮ್ಯಾಮ್. ಈಗ ನೀವೇ ಹೇಳಿದ್ರೆ ಟಿ ವಿ ಹಾಕಿದ್ರೆ ಬೇಜಾರಾಗ್ಬಿಡುತ್ತೆ, ಜಗಳ ಜಗಳ ಅಂತ. ಒಂದು ಒಂದೂವರೆ ಅವರು ಕುತ್ಕೊಂಡು ನೋಡೋದು ನಿಮ್ಗೆ ಬೇಡ ಅಂದರೆ ನಿಮ್ಮ ಕೈಯಲ್ಲಿ ಆಪ್ಷನ್ ಇದೆ ಮ್ಯಾಮ್.
ಹೌದು ಹೌದು
ನಮ್ಗೆ ಇಪ್ಪತ್ನಾಲ್ಕು ಅವರ್ ಹೆಂಗೆ ಆಗಿರ್ಬೇಕು ನೀವು ಯೋಚನೆ ಮಾಡಿ. ಏನೇನಕ್ಕೋ ಜಗಳ. ಜಾ ಓ ಅಶ್ವಿನಿ ಮ್ಯಾಮ್ ಅಂತೂ ನಿಮ್ಗೆ ಜಗಳ ಬಿಟ್ಟು ಇನ್ನೇನು ಮಾಡೋಕ್ಕೆ ಬರಲ್ಲ ಇದು ಬಿಟ್ಟು ಅಂತೆಲ್ಲಾನು ಅಂತಿದ್ದೆ. ಇಪ್ಪತ್ನಾಲ್ಕು ಅವರ್ ಹೆಂಗೆ ಟಾರ್ಚರ್ ಇದ್ದು ನಮ್ಮ ಮನ್ಸಲ್ಲಿ ಅದೇ ಇತ್ತು. ಗಂಡು ಮಕ್ಳುಗಳು ನೀವು ನೋಡಿ ಯಾರು ಅಷ್ಟು ಜಗಳಗಳು ಮಾಡಲ್ಲ.
ಹೌದೌದು.
ಏನಿತ್ತು ಅಂದರೆ ಇದು ಯಾವ ಕರ್ಮ ಗುರು ಈ ಜಗಳಗಳು ಅಂದರೆ, ಜಗಳನೇ ಸೊಲ್ಯೂಷನಾ ಅಥವಾ ಜಗಳ ಆಡಿದ್ರು ಒಂದು ಪ್ರಾಪರಾಗಿ ಒಂದು ಇಷ್ಟು ವಿಷಯಕ್ಕೆ ಇಷ್ಟು ಅಂತಿರುತ್ತೆ, ಇಷ್ಟು ವಿಷಯಕ್ಕೆ ಇಷ್ಟಿದೆ. ನಾನು ಹಂಗೂ ನಲ್ವತ್ತು ಸೆಕೆಂಡ್ ನಲ್ವತ್ತು ನಿಮಿಷ ಅರವತ್ತು ನಿಮಿಷ ಅಂತ ಹೆಸರಿಟ್ಟಿದ್ದೆ ಜಾನ್ವಿ ಮ್ಯಾಮ್ಗೂ ಇವ್ರಿಗೂ.
ಹ್ಞೂ
ಓ ಸುಮ್ಮನೆ ಏನೋ ಎರಡು ಲೈನಲ್ಲಿ ಹೇಳಮ್ಮ ಅಂತ ಕಳ್ಸೋರು, ನಲ್ವತ್ತು ನಿಮಿಷದ ಕಮ್ಮಿ ಜಾನ್ವಿ ಮ್ಯಾಮ್ ಬರ್ತಿರ್ಲಿಲ್ಲ. ಇಬ್ರು ಎರಡು ಕಡೆ ಓ ಅಂತಿದ್ರೆ ಎಡಿಟ್ ಯಾರು ಎಡಿಟ್ ಹೆಂಗೆ ಮಾಡ್ತಾರೆ? ನೀವಿಬ್ರು ಸಿನಿಮಾ ಸೆನ್ಸ್ ಇರೋರು. ಈಗ ಮಾಳು ಅವರು ಅಥವಾ ಮಲ್ಲಮ್ಮ ಅವರು ರಕ್ಷಿತಾ ಅವರು ಆದರೆ ಸಿನಿಮಾ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಎಡಿಟಿಂಗ್ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಇಬ್ರಿಗೂ ಗೊತ್ತು. ಎರಡೂ ಕಡೆ ಕೈ ಅಂತ ಎಡಿಟ್ ಹೆಂಗೆ ಮಾಡ್ತಾರೆ ಅವ್ರು, ಹೇಳಕ್ಕಾರು ಬಿಡ್ರಿ ಜಾನ್ವಿ ಅಂತೆಲ್ಲಾನು ಅಂದಿದ್ದೀನಿ. ಇಪ್ಪತ್ನಾಲ್ಕು ಅವರ್ ತಲೆ ಚಿತ್ರಾನ್ನ ಆಗ್ಬಿಡೋದು ಇವ್ರ ಜಗಳಗಳು. ಅದಕ್ಕೆ ನಾವೆಲ್ಲೋ ಆ ಥರದ್ದು ಜಗಳಗಳು ಆಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ನಾವು ನಾನು ಇದರಲ್ಲೂ ತುಂಬ ಸತಿ ಹೇಳಿದ ಒಂದು ಪ್ರೆಸ್ ರಿಪೋರ್ಟ್ರು ಅಂತ ಬರುತ್ತೆ, ಅಲ್ಲೂ ಜಾನ್ವಿ ಮೇಡಮ್ ಕೂತ್ಕೊಳ್ತೀನಿ, ನೋಡಿ ಮೇಡಮ್ ದಯವಿಟ್ಟು ನಾಲ್ಕು ಲೈನಲ್ಲಿ ಮುಗಿಸಿ, ನಲ್ವತ್ತು ನಲ್ವತ್ತು ನಿಮಿಷ ಆದರೆ ಇರೋದೇ ಹತ್ತು ನಿಮಿಷ ಟೈಮು, ನಿಮ್ಗೆ ಹತ್ತೇ ನಿಮಿಷ ಟೈಮ್ ಇರೋದು.
ಹ್ಮ್
ನಾನು ಒಂದು ಹತ್ತು ಪ್ರಶ್ನೆ ಕೇಳಿದ್ರೆ ನೀವು ಒಂದು ನಿಮಿಷದಲ್ಲಿ ಹೇಳಿ, ನನ್ನ ಹತ್ತು ಪ್ರಶ್ನೆಗೆ ನೀವು ನಲ್ವತ್ತು ನಿಮಿಷದ ಪ್ರಕಾರ ನಾಲ್ಕು ಅವರ್ ಹೇಳಿದ್ರೆ ನನ್ನ ಕೈಲಿ ಆಗಲ್ಲ ಅಂತಲೂ ಅವ್ರಿಗೆ ಟಾಂಗ್ ಕೊಟ್ಟಿರ್ತೀನಿ ಮ್ಯಾಮ್.
ಸರ್, ಗಿಲ್ಲಿ ನಟ ಅವರು ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತಾ ಇದ್ದಾರೆ, ಹೊರಗಡೆ ಜನರು ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದಾರೆ.
ಹ್ಞೂ ಹೌದು ಮ್ಯಾಮ್, ಹೌದು ಮ್ಯಾಮ್,
ಟಾಸ್ಕ್ ಇರಲಿ ಏನೇ ಇರಲಿ ಒಂದಷ್ಟು ಪಾಯಿಂಟ್ ಇಟ್ಕೊಂಡು ಮಾತಾಡ್ತಾರೆ.
ಹೌದು ಮ್ಯಾಮ್, ಕರೆಕ್ಟು ಮ್ಯಾಮ್,
ಅವರ ನಿರ್ಧಾರಗಳೆಲ್ಲ ಆಲ್ಮೋಸ್ಟ್ ಸರಿ ಇರುತ್ತೆ, ಎಲ್ಲೋ ಒಂದೆರಡು ಕಡೆ ಆ ಕಡೆ ತಪ್ಪು ಆಗಿರಬಹುದು.
ಹೌದು ಮ್ಯಾಮ್, ಆಗಿದೆ ಮ್ಯಾಮ್, ಆಗುತ್ತೆ, ಅಲ್ಲಿ ತಪ್ಪುಗಳು ಆಗುತ್ತೆ. ಹಾಂ
ಜೊತೆಗೆ ನಿಮಗೆ ಕೆಲವರು ಹೇಳಿರೋದು ಅಂದ್ರೆ, ಸಾರಿ, ಬಿಗ್ ಬಾಸ್ ಮನೇಲಿ ಕೆಲವರು ಹೇಳಿರುವಂಥದ್ದು, ಬಿಗ್ ಬಾಸ್ ಗಿಲ್ಲಿ ನಟ ಅವರ ಕಾಮಿಡಿ ಅತಿರೇಕ ಆಗಿದೆ, ನಮಗೆ ಕೇಳಕ್ಕಾಗಲ್ಲ, ಬೇರೆಯವ್ರನ್ನ ತುಳಿದು ಮಾತಾಡ್ತಾರೆ ಅಂತ.
ಹೌದು
ನಿಜವಾಗ್ಲೂ ನೀವು ಅಲ್ಲಿದ್ರಿ, ಹೇಗೆ ಅನಿಸ್ತಾ ಇತ್ತು?
ಹ್ಞೂ ಮ್ಯಾಮ್. ಅಲ್ಲಿ ಏನಾಗುತ್ತೆ, ಗಿಲ್ಲಿ ತುಂಬ ಚೆನ್ನಾಗಿ ಆಡ್ತಿದ್ದಾರೆ ಆಚೆ ನೋಡಿ, ತುಂಬ ಒಳ್ಳೆ ಎಂಟರ್ಟೈನ್ ಇದೆ ಅದು. ಅಲ್ಲಿ ಏನಾಗುತ್ತೆ, ಅವನು ಏನೇ ಮಾಡಿದ್ರು ಈಗ ಒಂದು ಎಂಟು ಜನ ನಗ್ಸ ಬರೋದಲ್ಲಿ ಯಾರೋ ಒಬ್ರಿಗೆ ನೋಯಿಸ್ಬಿಡ್ತಾರೆ, ಆ ನೊಂದವ್ರಿಗೆ ಅದು ಬೇಜಾರಾಗ್ತಿತ್ತು. ಆಮೇಲೆ ಮೇಡಮ್ ಜಿಲೇಬಿ ಒಂದು ಐವತ್ತು ತಿನ್ನೋಕ್ಕಾಗಲ್ಲ, ಮೂರು ತಿಂದರೆ ಚಂದ. ಆಚೆ ಒಂದೂವರೆ ಅವರಲ್ಲಿ ನಿಮಗೆ ಒಂದು ಮೂರು ಜಿಲೇಬಿ ಸಿಗುತ್ತೆ, ಒಳಗಡೆ ನಮಗೆ ಐವತ್ತರ ಜಾಗದಲ್ಲಿ ಎಂಬತ್ತು ಸಿಗುತ್ತೆ. ಅದೆಲ್ಲೋ ಎಲ್ಲರಿಗೂ ಅದು ಆ ಥರದ್ದು ಅನಿಸುತ್ತೆ. ಬಟ್ ಆಚೆ ಬಂದು ನೋಡಿದಾಗ ಎಷ್ಟು ಚೆನ್ನಾಗಿದೆ ಅಂತ, because ಇಲ್ಲಿ ಎಡಿಟ್ ಆಗಿ ಬರುತ್ತಲ್ಲ ಚಂದ ಅನ್ಸುತ್ತೆ. ನನ್ನ ವೈಫ್ ಅದೇ ಅವ್ರು ತುಂಬ ಚೆನ್ನಾಗಿದೆ ಅಂತ. ಬಟ್ ಒಳಗಡೆ ನಿಮ್ಗೆ ಅದೇ ನಾನು ಹೇಳಿದೆ ಮೇಡಮ್, ಈ ಮೂರು ಜಿಲೇಬಿ ಚಂದ, ಎಂಬತ್ತು ಜಿಲೇಬಿ ಸ್ವಲ್ಪ ಕಷ್ಟ ಆಗುತ್ತೆ ಮ್ಯಾಮ್. ಜಿಲೇಬಿ ಅಂತಲೇ ಅದು ಎಷ್ಟು ತಿನ್ನೋಕ್ಕಾಗುತ್ತೆ ಮ್ಯಾಮ್?
ಈ ಹಿಂದಿನ ಸೀಸನ್ಗಳಲ್ಲಿ ಜಗಳನೂ ಮಾಡದೆ, ಕಾಂಟ್ರವರ್ಸಿನೂ ಮಾಡ್ಕೊಳ್ಳದೆ ವ್ಯಕ್ತಿತ್ವದ ಮೂಲಕ ಫಿನಾಲೆಗೆ ಹೋದಂತಹ ಸ್ಪರ್ಧಿಗಳಿದ್ದಾರೆ ಸರ್.
ಹಾಂ ಹೌದು ಮ್ಯಾಮ್, ಖಂಡಿತ ಮ್ಯಾಮ್.
ಬಟ್ ಈ ಸಲ ಕಂಟೆಸ್ಟೆಂಟ್ಗಳು ನಾವೇ ನೋಡಿದಾಗ ಜಗಳ ಆಡಿದ್ರೆ ಮಾತ್ರ ಬಿಗ್ ಬಾಸ್ ಮನೇಲಿ ಉಳ್ಕೋತೀವಿ, ಲವ್ ಟ್ರ್ಯಾಕ್ ಮಾತ್ರ ಮಾಡಿದ್ರೆ ಮಾತ್ರ ನಾವು ಉಳ್ಕೋತೀವಿ, ನಾವೇನೋ ಒಂದು ಮಾತಾಡಬೇಕು, ವಿಷಯ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಮಾಳೂರು ತುಂಬಾ ಚೆನ್ನಾಗಿ ಹೇಳಿದ್ರು, ಯಾಕೆ ಜಗಳ ಆಡ್ತಿದ್ದೀವಿ ಅಂತ ಅವರಿಗೆ ಗೊತ್ತಿರಲ್ಲ, ಸುಮ್ಮನೆ ಜಗಳ ಆಡ್ತಾರೆ, ನಾನು ಹೇಗೆ ಹೋಗಿ ಸ್ಟ್ಯಾಂಡ್ ತಗೊಳ್ಳಿ ಅಂತ.
ಹಾಂ ಮ್ಯಾಮ್, ಕರೆಕ್ಟ್, ಅದನ್ನೇ ಮೇಡಮ್ ನಾನು ಹೇಳಿದ್ದು. ಅದಕ್ಕೆ ನೀವೆಲ್ಲೋ ಒಂದು ಕಡೆ ತುಂಬ ಜಾಸ್ತಿ ಮಾತಾಡಲಿಲ್ಲ ಅಂತ. ಅಂದರೆ ವಿಚಾರನೇ ಇಲ್ಲದೆ ಇರುವಾಗ ಏನು ಹೋಗಿ ಸುಮ್ಮನೆ ಮಾತಾಡೋದು? ಅವ್ರು ಹೇಳ್ತಿರೋದು ಸರಿ ಇದೆ ಅಂದರು ಇವ್ರ ಈ ಕಡೆಯಿಂದ ಬಡ್ಕೋತಾ ಇದ್ರೆ ಏನು ಹೇಳೋದು? ನಾನು ಒಂದು ಸತಿ ಹೇಳಿದೆ ಮಾಳು ಗೆದ್ದಾಗಲೂ, ನಾನು ಜಾನ್ವಿ ಅವ್ರಿಗೆ ಫಸ್ಟ್ ಹೇಳಿದೆ, ಮೇಡಮ್ ಮಾತು ಬೆಳ್ಳಿ ಮೌನ ಬಂಗಾರ, ಇದ್ರಲ್ಲಿ ಮಾಳುನೇ ಗೆಲ್ಲೋದು ನೋಡಿ ಅಂತ ಅವ್ರು ಕ್ಯಾಪ್ಟನ್ ಆದಾಗ. ಅದೇ ಥರ ಮಾಳು ಗೆಲ್ತಾರೆ, ಆ ಥರದ್ದೊಂದಷ್ಟು ನನಗೆ ಅನ್ಸೋದು ಇವರೇ ಗೆಲ್ತಾರೆ ಅಂತ. ಆ ಕೆಲವು ಸತಿ ಈಗ ನಾನು ಅನ್ಕೊಂಡಿದ್ರು ರಾಂಗ್ ಆಗಿದೆ, ನಾನು ಹೇಳಿದೆಲ್ಲ ಸರಿ ಆಗಬೇಕು ಅಂತಲ್ಲ, ಒಂದೊಂದ್ಸರಿ ಮಾತು ಬಂಗಾರ ಆಗ್ಬಿಡುತ್ತೆ ಮ್ಯಾಮ್. ಈಗ ಮಾಳು ಯಾವತ್ತೂ ಜಗಳನೂ ಆಡಿಲ್ಲ, ಯಾವತ್ತೂ ತುಂಬ ಕಿರ್ಚಾಡೂ ಇಲ್ಲ, ಮಾತು ಆಡಿಲ್ಲ, ಮಾಳು ಆಡ್ಕೊಂಡ್ ಬರ್ತಾ ಇಲ್ವಲ್ಲ ಮ್ಯಾಮ್, ಆಡ್ಕೊಂಡ್ ಬರ್ತಿದ್ದಾರಲ್ಲ ಮ್ಯಾಮ್, ಚೆನ್ನಾಗಿದೆಯಲ್ಲ ಮ್ಯಾಮ್?
ಕಲಾವಿದರು ಪ್ರತಿಭೆಯನ್ನ ಹೊರಗೆ ಹಾಕಬೇಕು, ಕಲಾವಿದರಿಗೆ ಪ್ರತಿಭೆಯ ಬಂಡವಾಳ.
ಹಾಂ ma'am, yes ma'am, ಎಸ್,
ಬಿಗ್ ಬಾಸ್ ಮನೇಲಿ ನಾವು ಎಂಟರ್ಟೈನ್ ಮಾಡಬೇಕು. ಬಿಗ್ ಬಾಸ್ ಒಂದು ಅದ್ಭುತವಾದ ವೇದಿಕೆ, ಜನರನ್ನ ರೀಚ್ ಆಗೋದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಎಂಟರ್ಟೈನ್ ಮಾಡಬಹುದು ಅಂತ ಯಾಕೆ ಯಾರು ಅನ್ಕೊಳ್ಳಿಲ್ಲ ಅಂತ ಈ ಹಿಂದಿನ ಸೀಸನ್ಗಳಲ್ಲಿ ನಾವು ನೋಡಿದೀವಿ ಸರ್.
ಹೌದು ಮ್ಯಾಮ್, ಹೌದು ಹೌದು ಮ್ಯಾಮ್.
ವಿವಿಧ ಸ್ಪರ್ಧಿಗಳು, ಅದರಲ್ಲೂ ತುಂಬ ಜನ ಅಂದರೆ ತುಂಬ ಎಂಟರ್ಟೈನ್ಮೆಂಟ್ ಆಗಿ ತಗೊಂಡೋಗಿದ್ದಾರೆ ಬಿಗ್ ಬಾಸ್ ಸೀಸನ್ಗಳನ್ನು. ಬಟ್ ಈ ಸಲ ಆ ಪ್ರಯತ್ನ ಆಗ್ತಿಲ್ಲ. ಆ್ಯಕ್ಚುಲಿ ಪ್ರಯತ್ನ ಏನಾದ್ರು ಆಗ್ತಿದೆ ಅಂತಂದ್ರೆ ಅದು ಕೇವಲ ಗಿಲ್ಲಿ ನಟ ಅವರಿಂದ ಮಾತ್ರ ಅಂತ ವೀಕ್ಷಕರಿಗೆ ಅನಿಸ್ತಾ ಇರುವಂಥದ್ದು.
ಹಾಂ ಮ್ಯಾಮ್, ಅದು ಏನಾಯ್ತು ಗೊತ್ತಾ ಮ್ಯಾಮ್, ಯಾವುದೇ ಕಲಾವಿದರಾಗಲಿ ಮ್ಯಾಮ್, ನಾವು ಬೆಳಗ್ಗೆ ರಾತ್ರಿ ಕಷ್ಟಪಡೋದು, ಕೆಲಸ ಮಾಡೋದು. ಈಗ ಬಿಗ್ ಬಾಸಲ್ಲೂ ತುಂಬ ನಿದ್ದೆ ಕಮ್ಮಿ ಮ್ಯಾಮ್, ತುಂಬ ನಿದ್ದೆ ಕಮ್ಮಿ.
ಹ್ಮ್
ಅದು ಆಚೆ ನಿಮ್ಗೆ ಗೊತ್ತಾಗಲ್ಲ, ತುಂಬ ನಿದ್ದೆ ಕಮ್ಮಿ.
ಹ್ಮ್
ಈಗ ನಾನು ನೋಡಿದ್ರೆ ಗೊತ್ತಾಗುತ್ತೆ ನನ್ನ ಮುಖ ಅಥವಾ ನನ್ನ ಬಾಡಿ ಎಲ್ಲ ಕಮ್ಮಿ, ಆಮೇಲೆ ಊಟ ತುಂಬ ಕಮ್ಮಿ. ಅಷ್ಟೆಲ್ಲ ಇದ್ರೂ ನಾವು ಅಲ್ಲಿಗೆ ಏನಕ್ಕೆ ಬರ್ತೀವಿ ಅಂದರೆ, ಒಂದು ನಮ್ಗೆ ಅಲ್ಲಿ ತುಂಬ ಒಂದು ಒಳ್ಳೆ ಬೆಳವಣಿಗೆ ಆಗುತ್ತೆ, ಅದು ನಿಜ ಸ್ವಾರ್ಥ. ಅದು ಬಿಟ್ಟರು ಅಲ್ಲೆಲ್ಲ ಬರೋದು ಜನನ ರಂಜಿಸ್ಬೇಕು ಅಂತಾನೆ ಮ್ಯಾಮ್, ಅದೇ ಪ್ರಯತ್ನನೇ ಇರುತ್ತೆ.
ಹ್ಮ್
ಅದು ಆಚೆ ರಾಂಗ್ ಆಗಿ ಹೋಗ್ತಿದೆ ಅನ್ನೋದೇ ಗೊತ್ತಾಗಲ್ಲ ಮ್ಯಾಮ್, ನಿಮ್ಗೆ ಒಳಗೆ ಗೊತ್ತಾಯ್ತು.
ಹ್ಮ್
ಆಮೇಲೆ ಒಳಗೆ ಕೆಲವು ಜಗಳಗಳಾಗುತ್ತಲ್ಲ, ಅದು ಜಿನೀನ್ ಜಗಳಗಳೇ ಆಗುತ್ತೆ. ಆಮೇಲೆ ಸ್ನೇಹ ಆಗುತ್ತಲ್ಲ ಮೇಡಮ್, ಅದು ಜಿನೀನ್ ಸ್ನೇಹನೇ ಆಗುತ್ತೆ. ನಮಗೆ ಒಳಗಡೆ ಗೊತ್ತಾಗ್ಬಿಟ್ರೆ ಸರಿ ತಪ್ಪು ಅಂತ ಅದು ಬಿಗ್ ಬಾಸ್ ಮನೆಯೇ ಅಲ್ಲ, ಎಲ್ಲರೂ ಆಚೆ ಜನಕ್ಕೆ ಇಷ್ಟಪಡೋದನ್ನೇ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅದು ಅಲ್ಲಿ ಗೊತ್ತೇ ಆಗಲ್ಲ. ಆಮೇಲೆ ನಿಮಗೆ ಒಂದು ಎರಡು ಮೂರು ದಿನ ಅದು ಜ್ಞಾನ ಇರುತ್ತೆ, ಯಾವುದು ಮೈಕು ಮತ್ತು ಕ್ಯಾಮ್ರಾಸ್ದು, ನಿಮ್ಗೆ ಕೆಲವು ಸತಿ ಅದು ಗೊತ್ತೇ ಆಗಲ್ಲ. ಚಂದ್ರಣ್ಣನ ವಿಚಾರದಲ್ಲಿ ಹಂಗೆ ಆಗಿದ್ದು, ಅಥವಾ ನಮ್ಗಳ್ದು ಆ ಥರದ್ದು ಆಗಿದೆ. ಈಗ ಸುದಿ ಏನೋ ಒಂದು ಪದ ಬಂತು ಗೊತ್ತಾ, ಅದನ್ನು ನನ್ನ ಕ್ಯಾಮ್ರಾ ಇದು ಸೆನ್ಸ್ ಇದ್ದಿದ್ರೆ, ನಾನು ಒಬ್ಬ ಸಿ ಕಲಾವಿದ ಅಲ್ವಾ ಮ್ಯಾಮ್, ಸಿನಿಮಾ ಗೊತ್ತು, ನನ್ನ ಬಾಯಿಂದ ಶಬ್ದ ಬರ್ತಾನೆ ಇಲ್ಲ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಅದು ನಿಜವಾಗ್ಲೇ ಬಂದ್ಬಿಟ್ಟಿರುತ್ತೆ ಜಗಳದಲ್ಲಿ. ಅದು ತಪ್ಪಿದೆ, ನಾನು ಇವಾಗಲೂ ಕ್ಷಮೆ ಕೇಳ್ತೀನಿ, ಕ್ಷಮಿಸಿ, ತಪ್ಪಿದೆ, ತಪ್ಪಾಗಿದೆ, ಕ್ಷಮೆ ಇರಲಿ, ನಾನು ತಪ್ಪಾಯಿತು ಅಂತಲೇ ಕೇಳ್ಕೊತೀನಿ ಎಲ್ಲರ ಕಡೆ. ಅದು ಗೊತ್ತಾಗದೇ ಇರೋದಕ್ಕೆ ಮೇಡಮ್ ಅದು ಹಂಗಾಗೋದು.
ಸರ್, ಇವಾಗ ರಾಶಿಕಾ ಶೆಟ್ಟಿ ಮತ್ತೆ ಸೂರಜ್ ಅವರ ಸ್ನೇಹ, ಇದ್ರ ಬಗ್ಗೆ ಹೊರಗಡೆ ತುಂಬಾ ಚರ್ಚೆ ಆಗಿರುವಂಥದ್ದು.
ಹಾಂ ಮ್ಯಾಮ್, ಹಾಂ ಮ್ಯಾಮ್,
ಸೂರಜ್ ಟಾಸ್ಕ್ ಇರಲಿ, ಏನೇ ವಿಚಾರ ಇರಲಿ, ತುಂಬಾ ಚೆನ್ನಾಗಿ ಅನಲೈಸ್ ಮಾಡ್ತಾರೆ, ಯಾರು ತಪ್ಪು ಯಾರದು ಸರಿ ಅಂತ ಹೇಳ್ತಾರೆ.
ಹಾಂ ಮ್ಯಾಮ್.
ಬಟ್ ರಾಶಿಕಾ ಅವರ ಸ್ನೇಹದಿಂದ ಅವರು ನಿಜವಾಗ್ಲೂ ಅವ್ರ ಆಟ ಏನು ಅನ್ನೋದನ್ನೇ ಮರ್ತು ಬಿಟ್ಟಿದ್ದಾರೆ ಅಂತ ವೀಕ್ಷಕರು ಹೇಳ್ತಾ ಇದ್ದಾರೆ.
ಮೇಡಮ್ ನಾವು ಒಳಗಡೆ ಅನ್ಕೊಂಡಿದ್ದು ರಾಶಿಕಾ ಮತ್ತು ಸೂರಜ್ ಏನು ಮಾಡ್ತಾರೋ ಅದೇನೋ ಒಂದು ಟಾಸ್ಕ್ ಕೊಟ್ಟಿರ್ಬೋದು, ಸೀಕ್ರೆಟ್ ಟಾಸ್ಕ್ ಅಂತ ಒಂದಷ್ಟು ಸತಿ ಅನ್ಸುತ್ತೆ.
ಹ್ಮ್
Because ಅವರು ಇವರು ಅವತ್ತು ಸ್ವಿಮ್ಮಿಂಗ್ ಇದ್ರಲ್ಲಿ ಇದ್ದಾಗ ನಾವೆಲ್ಲ ಮಾಮೂಲಿ ಸ್ವಿಮ್ ಏನೋ ಇದೆ ಅಂತ ಅನೌನ್ಸ್ ಆಗುತ್ತೆ, ಸ್ವಿಮ್ಮಿಗೆ ತಕ್ಕಂಗೆ ಬಟ್ಟೆ ಹಾಕೋತೀವಿ. ರಾಶಿ ಮಾತ್ರ ಆ ಥರದ ಬಟ್ಟೆ ಹಾಕೊಳ್ಳಲ್ಲ.
ಹ್ಮ್
ಅದೇ ಟೈಮ್ ಕನ್ಫೆಷನ್ ರೂಮ್ಗೆ ಹೋಗಿ ಬಂದಿರ್ತಾರೆ, ಅವ್ರು ಯಾಕೆ ಹೋಗಿ ಬಂದ್ರು ಅಂತ ಗೊತ್ತಿಲ್ಲ, ಅದು ಆಚೆ ಹೇಳಂಗಿಲ್ಲ ಕನ್ಫೆಷನ್ ರೂಮಲ್ಲಿ ಏನಿರುತ್ತೆ ಅಂತ. ಆಮೇಲೆ ಅವ್ರು ಅದೇ ಟೈಮಿಗೆ ಬಂದು ರೋಸ್ನ ಅವ್ರಿಗೆ ಕೊಡ್ತಾರೆ. ಆಗ ಏನೋ ಸೀಕ್ರೆಟ್ ಟಾಸ್ಕ್ ಕೊಟ್ಟಿರ್ಬೋದು ರಾಶಿಗೆ, ಅದ್ರ ಪ್ರಕಾರ ಮಾಡ್ತಾವ್ರೇನೋ, ಅದನ್ನೆಲ್ಲೂ ಹೇಳಂಗಿಲ್ಲ ಅಂತ ಹೇಳಿದಾರೆ ಅಂತ ಅನ್ಸುತ್ತೆ. ಅದು ಜಿನಿನ ಸ್ನೇಹ ಆಗಿರ್ಬೋದೇನೋ ಅಂತ ಅನ್ಸುತ್ತೆ. ಅದು ನಮಗೂ ಆ ಕನ್ಫ್ಯೂಷನ್ ಇದೆ ಮ್ಯಾಮ್ ಒಳಗಡೆ, ಅದು ತುಂಬ ಸತ್ಯ ಚರ್ಚೆ ಆಗಿದೆ ಮ್ಯಾಮ್.
ಈಗ ರಾಶಿಕಾ ಶೆಟ್ಟಿ ಆಟ ಆಡುವಾಗ ಅವರಿಗೊಬ್ರು ಸಾಥ್ ಬೇಕು, ಒಬ್ಬರೇ ಆಟ ಆಡಕ್ ಸಾಧ್ಯನೇ ಇಲ್ಲ ಅಂತ ವೀಕ್ಷಕರು ಕೂಡ ಹೇಳುವಂಥದ್ದು ನಿಜನಾ ಸರ್?
ಇಲ್ಲ ಮ್ಯಾಮ್, ಆ ಥರದ್ದೇನಿಲ್ಲ. ಕೆಲವೆಲ್ಲ ಅವರೇ ಇಂಡಿಪೆಂಡೆಂಟ್ ಆಗಿ ಆಡಿ, ಕೆಲವು ವುಮೆನ್ ಟಾಸ್ಕ್ಗಳೆಲ್ಲ ಅವರೇ ಮ್ಯಾಮ್ ಎಲ್ಲರಿಗಿಂತ ಮುಂಚೂಣಿಲಿರೋದು. ಎಲ್ಲರಿಗೂ ನೀವು ಕಂಪೇರ್ ಮಾಡಿದಾಗ ರಾಶಿಕಾ ಗೆದ್ದಿರೋದು ಜಾಸ್ತಿ ಅದರಲ್ಲಿ. ಕೆಲವು ಸತಿ ಕೆಲವು ಆಟಗಳಲ್ಲಿ ಕೆಲವು ಇದರಲ್ಲಿ ಬೇಕೇ ಬೇಕು ಮೇಡಮ್, ಯಾಕಂದ್ರೆ ನಮ್ಮ ಪರವಾಗಿ ಅವ್ರು ಯಾರು ಆಡಬೇಕು ಅಂತಾರೆ, ಆಮೇಲೆ ಅವ್ರು ಯಾರೋ ನಿಮ್ಮನ್ನ ಓಕೆ ಅಂದರೆ ನೀವು ನಮ್ಮಿಂದ ಆಚೆ ಬರ್ತೀರಾ ಅಂದ್ರೆ, ಆಗ ಜೊತೇಲಿ ಆಡೋ ಅಂಥದ್ದು ಒಂದಷ್ಟು ಆಟಗಳಿದೆ, ಸಿಂಗಲ್ ಆಗಿ ನಿಂತ್ಕೊಂಡು ಆಡೋ ಅಂಥದ್ದು ಒಂದಷ್ಟು ಆಟಗಳಿದೆ ಮ್ಯಾಮ್.
ಹ್ಮ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.